ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೋಮೇಶ್ವರ್ ಶರ್ಮಾ. ನಾವಿದ್ದೇವೆ ನಮ್ಮ ಸಸ್ಯ ಸಂಜೀವಿನಿಯ ಗುಡ್ಡದ ತಪ್ಪಲಿನ ಒಂದು ನೂತನ ವಿಭಾಗದಲ್ಲಿ. ಇಲ್ಲಿ ಇವತ್ತು ನಾವು ಗೋವಿಗಾಗಿ ಹುಲ್ಲನ್ನೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ.
ಹಾ, ಹಂಗೆ ಉಂಟು, ಅಲ್ಲೇ ಕೊಡು ಅಲ್ಲ. ಹಾ, ಹಂಗೆ ತಕ. ಹಿಂದೆ ಹಿಂದೆ. ಮತ್ತೆ ಮತ್ತೆ ತಕ.
ಒಳ್ಳೆ ಹಸಿ ಮೇವು ನಮ್ಮ ಗೋವುಗಳಿಗಾಗಿ.
ಅಲ್ಲ ಅಲ್ಲ, ಆಚೆಗೆ ತಕೊಂಡು. ಅಲ್ಲ ಬಾವ, ಆಚೆಗೆ ಕೊಡು ಒಂದು ಈ ಬದಿ ಕೊಡು.
ಈ ಸುಂದರವಾದ ಹಸಿ ಮೇವನ್ನ ನಾವು ಗೋವುಗಳಿಗಾಗಿ ತಗೊಂಡು ಇವತ್ತು ಹೋಗ್ತಾ ಇದ್ದೇವೆ. ನಮ್ಮ ಸಿಬ್ಬಂದಿಗಳಿಗೆ ಇವತ್ತು
ಮತ್ತೊಂದು ಒಂದು.
ವರ್ಕ್ ಫ್ರಮ್ ಹಿಲ್ ಟಾಪ್ ಅಂದ ಹಾಗೆ ಈ ನಮ್ಮ ನೂತನ ವಿಭಾಗದಲ್ಲಿ ಇವತ್ತು ಇವರು ಕೆಲಸ ಮಾಡ್ಲಿಕ್ಕೆ ಅಂತ ಗೋಕರ್ಣದಿಂದ ಬಂದಿದ್ದಾರೆ. ಗಾಡಿಯಿಂದ ಹುಲ್ಲನ್ನು ಹಾಕಿ ಹಿಂದೆ ಕಟ್ಟಿ ತಗೊಂಡು ಹೋಗೋದು. ಇಲ್ಲಿ ನಾವು ಎಲ್ರೂ ಎಳ್ನೀರನ್ನ ಕುಡ್ದು ಕಾಯಿನ ತಿನ್ಲಿಕ್ಕೆ ಹಗ್ಗ ಹಾಕಿ ಇದನ್ನ ಕಟ್ಟೋದು. ನೋಡಿ, ಇಲ್ಲಿ ನೆಟ್ಟಿ ಅಂತ ಹೇಳ್ತೀವಿ ಇದನ್ನು. ಇದ್ರೊಳಗಿದ್ದದು ಇದನ್ನ ತಿಂದಾಗ ಬಾಯಿ ಕೂಡ ಕೆಂಪಾಗತ್ತೆ. ನೆಟ್ಟಿ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ನೋಡಿ, ಇದನ್ನ ನಾವು ನೆಟ್ಟಿ ಅಂತ ಹೇಳ್ತೀವಿ. ನೀವು ನಿಮ್ಮ ಊರಲ್ಲಿ ಏನಂತ ಹೇಳ್ತೀರಾ ಅದಕ್ಕೆ? ನೆಟ್ಟಿ ತಿಂದ್ರೆ ಬಾಯೆಲ್ಲ ಕೆಂಪಾಗತ್ತೆ. ಡಾಕ್ಟರ್ ಬಾಯಿ ತೋರ್ಸಿ. ಈಗ ಹೋಯ್ತು, ನಾನ್ ತಿಂತಾನೆ. ಹ್ಮ್
ಶಿಯಾಳ ಬೊಂಡೆಕಾಯಿ ಇದೆ.
ಓ ಹೋ ಹೋ ಹೋ.
ಬೊಂಡೆಕಾಯಿ ಇದೆ. ಬೊಂಡೆಕಾಯಿ ತೆಗಿಬೇಕು ಈಗ ಚಮಚ.
ಹ್ಮ್ ತೆಗೀರಿ, ಅಲ್ಲಿದೆ ಚಮಚ. ಹ್ಮ್ ಇವತ್ತು ವರ್ಕ್ ಫ್ರಮ್ ಹಿಲ್ ಟಾಪ್ ನಮ್ಮ ಸಿಬ್ಬಂದಿಗಳಿಗೆ.
ಹ್ಮ್
ಈ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಎಲ್ಲ ಇದ್ದಂಗೆ
ಹ್ಮ್
ಇವತ್ತು ಭಾರಿ ಖುಷಿ ಇವ್ರಿಗೆ. ಯಾಕೆ ಹೇಳಿ, ಇಲ್ಲಿ ಗುಡ್ಡ ತಪ್ಪಲಲ್ಲಿ ಬಂದು ಕೆಲಸ ಮಾಡೋದು ಒಂದು ಟ್ರಾವೆಲಿಂಗು, ಬೆಟ್ಟದ ಹಾದಿಯಲ್ಲಿ ಇದು ಗುಡ್ಡದ ಮೇಲೆ ಹತ್ತಿ ಬರೋ ತನಕ ಒಂದು ಅಡ್ವೆಂಚರಸ್ ರೈಡ್ ಅವರಿಗೆ ಈ ಗಾಡಿಯಲ್ಲಿ. ಎರಡನೇದಾಗಿ ಇಲ್ಲೇ ಬೆಟ್ಟದಲ್ಲೇ ಕಲ್ಲು ಹೂಡಿ ಅಡಿಗೆ ಮಾಡ್ಕೊಳ್ಳೋದು, ಅದು ಇನ್ನೊಂದು ಖುಷಿ. ಗಂಜಿ ಬೇಯಿಸ್ಕೊಂಡು ಉಪ್ಪಿನಕಾಯಿ ಮೆಣಸು ಎಲ್ಲ ಹಾಕೊಂಡು ಅವರು ಊಟ ಮಾಡೋದು, ಮೊಸರು ಮಜ್ಜಿಗೆ ಎಲ್ಲ ತಂದಿರ್ತಾರೆ ಮನೆಯಿಂದ.
ಎಲ್ಲ ಗೋಶಾಲೆಗೆ ಹೋಗುತ್ತೆ ಎಲ್ಲ.
ಸೊ ಹ್ಮ್ ಹಾಗೆ ಈಗ ಹುಲ್ಲಿನ ಹೊರೆ ಎಲ್ಲ ಬಂದು ಗೋಶಾಲೆಗೆ ತಗೊಂಡು ಹೋಗ್ತಾ ಇದ್ದೇವೆ.
ನೋಡಿ,
ವಾ ವಾ. ಸೊ ಇದೀಗ ಬೊಂಡಗಾಯಿ ತಿನ್ಲಿಕ್ಕೆ ಸಿದ್ಧವಾಗಿದೆ.
ಬೊಂಡಗಾಯಿ. ಅದು ಸಹ ಬೊಂಡಗಾಯಿ, ಬೊಂಡಕಾಯಿ ಬೆಲ್ಲ ಮಸ್ತಾಗಿ.
ಹ್ಮ್ ಅದು ಹೊಸ ಬೆಲ್ಲ ಆದ್ರೆ ಓ, ಅಲ್ಲಿ ನಿಮ್ ಗ್ಯಾಪ್ ಅಲ್ಲಿ ಗಣರಾಜಣ್ಣ ಏನೋ ಕೊಯ್ತಿದಾರಲ್ಲ, ಅದೇನ್ ಗೊತ್ತಾ, ಈಗ ಸಣ್ಣ ಮೆಣಸನ್ನ ಕೊಯ್ತಿದಾರೆ ಅವರು. ಹುಡುಕಿ ಹುಡುಕಿ ಸಣ್ಣ ಮೆಣಸನ್ನ ಇದೆ ಇಲ್ಲಿ. ಯಾಕೆಂತಂದ್ರೆ ಈಗ ನಾವು ಹಸಿ ಎಂತದು ಆ, ಎಳೆ ಸೌತೆಕಾಯಿ ಅದಕ್ಕೆ ಉಪ್ಪು ಮೆಣಸು ಹಾಕಿ ತಿನ್ನೋದಿದೆ. ಹಾಗೆ ಅದೇ ಇದ್ದ ಗಣರಾಜಣ್ಣ. ಹಾ, ಲಿಂಬೆ ಹಣ್ಣಡ ಮಗ ಅಜ್ಜಿಗೆ ಹೇಳಿಕೆ ಬಾ, ಲಿಂಬೆ ಹಣ್ಣಿದ್ದ ಕೇಳು ಅಜ್ಜಿ ಹತ್ರ. ಅಲ್ಲ, ಇಲ್ಲಿ ಗಿಡದಲ್ಲೇ ಇದ್ದಿತ್ತು. ಈಗ ಅಜ್ಜ ಒಂದು ರೆಸಿಪಿ ಹೇಳಿದ್ದಾರೆ, ಸಣ್ಣ ಮೆಣಸು ಲಿಂಬೆ ಹಣ್ಣಂತೆ, ಉಪ್ಪು.
ಉಪ್ಪು ಉಪ್ಪು
ಗಣರಾಜಣ್ಣ ಲಿಂಬೆ ಹಣ್ಣಿದ್ದ ಗಿಡದಲ್ಲಿ.
ಒಂದಿಲ್ಲ.
ಸೋಮಗೌಡ್ರು ಮಜ್ಜಿಗೆ ಅದೇ ಮತ್ತೆ ಒಳಗೆ ತುಂಬ್ಕೊ ಹೋಗೋಕೆ.
ಅದೇ ಸಿಕ್ಕಿದಂತ.
ನಮ್ಮ ಸಸ್ಯ ಸಂಜೀವಿನಿಯ ನೂತನ ವಿಭಾಗ ಇದು, ಬೆಟ್ಟದ ಮೇಲೆ. ಇನ್ನೇನು ಕೆಲವು ತಿಂಗಳುಗಳಲ್ಲಿ ಸಿದ್ಧವಾಗತ್ತೆ. ಇಲ್ಲೆಲ್ಲ ಕೆಲಸವನ್ನ, ಇವತ್ತಿನ ಕೆಲಸವನ್ನ ಪೂರೈಸಿ ಮನೆಗೆ ಹೊರಡ್ಲಿಕ್ಕೆ ರೆಡಿಯಾಗಿದ್ದಾರೆ ಅಲ್ಲ ಶೋಮು? ಸುತ್ತಲೂ ಒಂದು ರಮ್ಯ ರಮಣೀಯವಾದಂತಹ ದೃಶ್ಯ. ಇನ್ನೇನೀಗ ಚಳಿ ಶುರುವಾಗ್ಬಿಡ್ತು ಇಲ್ಲಿ.